ಶಿಕ್ಷಣ ಕಾಶಿಯಾಗಿ ಮಾಡಿದಂತಹ ಹರಪನಹಳ್ಳಿಯ ನಮ್ಮ ಶಿವಾಚಾರ್ಯ ರತ್ನರು ಶಟಸ್ಥಳ ಬ್ರಹ್ಮ ಶ್ರೀ ಡಾಕ್ಟರ್ ಚಂದ್ರಮೌಳಿ ಶಿವಾಚಾರ್ಯಗಳವರ ಪಾದಾರವಿಂದಗಳಲ್ಲಿ ಪಡಮಟ್ಟು ಹಾಗೂ ಅವರನ್ನು ಸ್ಮರಿಸುತ್ತಾ ಇವತ್ತಿನ ಈ ಒಂಬತ್ತನೇ ಪಟ್ಟಾಧಿಕಾರೇಶ್ವರದಲ್ಲಿ ಹೊರಸದ್ದು ಶಿವಾಚಾರ್ಯಗಳ ಪಾದಾರವಿಂದಗಳಲ್ಲಿ ಪಡಮಟ್ಟದ್ದು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಸ್ವಾಮೀಜಿಗಳನ್ನ ಸ್ಮರಿಸುತ್ತಾ ಹಾಗೆ ಈ ಕಾರ್ಯಕ್ರಮದಲ್ಲಿ ನನ್ನೊಂದಿಗೆ ವೇದಿಕೆ ಮೇಲೆ ಇರ್ತಕ್ಕಂತಹ ಶ್ರೀ ವಿಶ್ವನಾಥ್ ಹಿರೇಮಠ ಅವರೇ, ಸಾಲಿ ಬಸವರಾಜ್ ಅವರೇ, ಶ್ರೀ ವಿಜಯ್ ಕುಮಾರ್ ಅವರೇ, ಡಾಕ್ಟರ್ ಟಿ ಎಂ ಪ್ರತೀಕ್ ಅವರವರೇ, ಲಲಿತಮ್ಮನವರೇ, ಬಣಕಾರ ಎನ್ ನಾಗರತ್ನಮ್ಮನವರೇ, ಹಾರಾಳ ಅಶೋಕ್ ಅವರೇ, ಮಧು ಕ್ಲಿನಿಕ್ ಡಾಕ್ಟರ್ ಎಸ್ ಮಧು ಅವರೇ, ನನ್ನ ಹಿರಿಯ ಸೋದರರಾದಂತಹ ಟಿ ಎಂ ರಾಜಶೇಖರ್ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂತಹ ನನ್ನ ಈ ಪೂಜ್ಯ ಗುರುಗಳಾದಂತಹ ಶಾಂತವೀರಯ್ಯನವರೇ, ಹರಪನಹಳ್ಳಿಯ ಸಮಸ್ತ ನಾಗರಿಕ ಬಂಧುಗಳೇ, ತಂದೆ ತಾಯಿಯಂದಿರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನಿಮ್ಮೆಲ್ಲರಿಗೂ ವಂದಿಸುತ್ತಾ ಹರಪನಹಳ್ಳಿಯ ಇತಿಹಾಸವನ್ನ ನಾವು ನೋಡಿದಾಗ ಹರಪನಹಳ್ಳಿ ಹಿಂದುಳಿದ ವರ್ಗ, ಹಿಂದುಳಿದ ಅಂತ ಹೇಳಿ ಒಂದೆಲ್ಲ ಪಟ್ಟ ಕಟ್ಟಿರ್ತಕ್ಕಂಥ ಒಂದು ಊರು. ಐತಿಹಾಸಿಕವಾಗಿ ಕೂಡ ಈ ಊರಲ್ಲಿ ಯಾವುದೇ ಒಂದು ಕೈಗಾರಿಕೆಗಳಾಗಲಿ, ಯಾವುದೇ ಒಂದು ನದಿ ಮೂಲಗಳಾಗಲಿ ಯಾವುದೂ ಇಲ್ಲ. ಎರಡ್ ಸಾವಿರದ ಎರಡರಲ್ಲಿ ನಂಜುಂಡಪ್ಪ ವರದಿ ಹಿಂದುಳಿದ ಹಿಂದುಳಿದ ತಾಲೂಕುಗಳನ್ನ ಮಾಡಿದಾಗ ಅತ್ಯಂತ ನಲವತ್ತಾರು ಹಿಂದುಳಿದ ತಾಲೂಕುಗಳಲ್ಲಿ ಹರಪನಹಳ್ಳಿಯು ಸಹ ಒಂದಂದರೆ ತಪ್ಪಾಗಲಾರದು. ರಾಜ ಸೋಮಶೇಖರ ನಾಯಕರ ಕಾಲದಲ್ಲಿ ಕೋಟೆ ಒಳಗಿದ್ದಂತಹ ಹಿರೇಮಠ ನಂತರದ ದಿನಗಳಲ್ಲಿ ಅವನತಿಗೊಂಡು ಒಂದು ಆ ತೆಗ್ಗಿನ ಮಠ ಅಂತ ಹೇಳಿ ಆ ಇದು ಹಳ್ಳದ ಒಂದು ಪ್ರದೇಶದಲ್ಲಿ ನೆಲೆಸಿದ್ದರಿಂದ ತೆಗ್ಗಿನ ಮಠ ಅಂತ ಹೇಳಿ ಆ ಈ ಈ ಮಠ ಎಲ್ಲ ಎಲ್ಲ ಶುರುವಾಗುತ್ತೆ. ಆ ನಂತರ ಬಂದಂತಹ ಚಂದ್ರಶೇಖರ ಶಿವಾಚಾರ್ಯರು ಇಲ್ಲಿ ದಾಸೋಹವನ್ನ ಪ್ರಾರಂಭ ಮಾಡ್ತಾರೆ. ಆ ನಂತರ ಬಂದಂತಹ ಈ ಮಠಕ್ಕೆ ಪ್ರಾಚಾರ್ಯರಾಗಿ ಸೇರಿದಂತಹ ಇತಿಹಾಸ ಪುರುಷ ಅಂದ್ರೆ ತಪ್ಪಾಗಲಾರದು, ನಮ್ಮ ಚಂದ್ರಮೌಳೇಶ್ವರ ಶಿವಾಚಾರ್ಯರು ಪ್ರಾಚಾರ್ಯರಾಗಿ ಅಧ್ಯಾಪಕರಾಗಿ ಇಲ್ಲಿ ತೆಗ್ಗಿನ ಮಠ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಅಂತೇಳಿ ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಕಟ್ತಾರೆ. ಆ ನಂತರ ಅಲ್ಲಿರ್ತಕ್ಕಂಥ ಆ ಬಡತನ, ನೂರಾರು ವಿಘ್ನಗಳು, ಒಂದು ದಿನ ಒಂದು ಹೊತ್ತಿನ ಪ್ರಸಾದಕ್ಕೂ ಸಹ ಕಷ್ಟ ಇರ್ತಕ್ಕಂತಹ ಕಾಲದಲ್ಲಿ ಸೋಲಿಲ್ಲದ ಸರದಾರನಾಗೆ ಎಂಟು ಜಿಲ್ಲೆಗಳಲ್ಲಿ ಅರವತ್ತೊಂಬತ್ತು ಇನ್ಸ್ಟಿಟ್ಯೂಷನ್ ಮಾಡುವಂತಹ ಅವರಿಗೆ ಶಕ್ತಿ ಆ ಭಗವಂತ ಕೊಟ್ಟಿದ್ದಾನಂತಂದರೆ ತಪ್ಪಾಗಲಾರದು. ಸಾವ ಸಹಸ್ರಾರು ಜನರ ಜನರಿಗೆ ವಿದ್ಯಾಭ್ಯಾಸ, ಹಾಗೆಯೇ ಹರಪನಹಳ್ಳಿ ಮತ್ತು ಸುತ್ತಮುತ್ತಲಿನ ಭಾಗದ ಜನರಿಗೆ ಉದ್ಯೋಗ ಅವಕಾಶ, ಅದ್ರ ಜೊತೆಗೆ ಶಿಕ್ಷಣ ಕಾಶಿಯ ಜೊತೆಗೆ ಸಾಮಾಜಿಕ, ಕಲೆ, ಕ್ರೀಡೆ, ಧಾರ್ಮಿಕ ಒಂದು ಆ ಸಮಾರಂಭಗಳನ್ನ ಹರಪನಹಳ್ಳಿಯಲ್ಲಿ ಮಾಡಿಕೊಟ್ಟಿರುತ್ತಂತಂದ್ರೆ ನಮ್ಮ ಆ ಚಂದ್ರಶೇಖರ ಚಂದ್ರಮೌಳೀಶ್ವರ ಶಿವಾಚಾರ್ಯರಂದ್ರೆ ಆ ತಪ್ಪಾಗಲಾರದು. ಅವರಿಗೆ ದೈವ ಬಲವು ಏನು, ಅವರು ಮಾಡಿದ ಯಾವ ಕೆಲಸಗಳನ್ನು ಅರ್ಧಕ್ಕೆ ನಿಂತೇ ಇಲ್ಲ. ಅವ್ರು ಏನೇ ತೊಡಕು ಬಂದ್ರು ಆ ತೊಡಕನ್ನ ಮೀರಿ ಬೆಳೆದಂತಹ ಜೀವ ಅದು. ಅಂಥವರಿಗೆ ನಮ್ಮ ಗೌರವ ಡಾಕ್ಟರೇಟ್ ಕೊಟ್ಟಿರೋದು ನಿಜವಾಗ್ಲೂ ಒಂದು ಹೆಮ್ಮೆ ಅನ್ಸುತ್ತೆ. ಹಾಗೆಯೇ ಈ ಬಿರುದು ಅವರಿಗೆ ಕೊಟ್ಟಾಗ ಆ ಗೌರವ ಡಾಕ್ಟರೇಟ್ಗೂ ಸಹ ಒಂದು ಬೆಲೆ ಹೆಚ್ಚಾಗಿದೆ ಅಂತ ಹೇಳಿ, ಯಾರು ನಿಜವಾಗ್ಲೂ ಒಂದು ಹಿಂದುಳಿದ ಭಾಗವನ್ನ ಶಿಕ್ಷಣ ಕಾಶಿಯಾಗಿ ಕನ್ವರ್ಟ್ ಮಾಡಿದ್ರು ಅಂತವರಿಗೆ ಈ ಪ್ರಶಸ್ತಿ ಸಿಕ್ಕಿರೋದು ಎಲ್ಲರಿಗೂ ಒಂದು ಹೆಮ್ಮೆ ತರಿಸಿದೆ. ನಾನು ಈ ಭಾಗದವನಾಗಿ ನನಗೂ ಸಹ ನನ್ನ ಈ ಮಠ ನನ್ನ ಮತ್ತು ನನ್ನ ಕುಟುಂಬವನ್ನು ಸಹ ಎಲ್ಲ ಬೆಳೆಸಿದೆ. ಇದಕ್ಕಾಗಿ ನಾವು ಆ ಚಂದ್ರಶೇಖರ ನಮ್ಮ ಈ ಚಂದ್ರಮೌಳೇಶ್ವರ ಶಿವಾಚಾರ್ಯರನ್ನ ಯಾವಾಗಲೂ ಅಂತ ನಾನು ಹೇಳಕ್ಕೆ ಹೆಮ್ಮೆ ಅನಿಸುತ್ತೆ. ಹಾಗೆಯೇ ಬರೀ ಈ ಶಿಕ್ಷಣ ಸಂಸ್ಥೆ ಇಲ್ಲಿ ಬಂದಿರೋದ್ರಿಂದ ಇಲ್ಲಿಗೆ ಉದ್ಯೋಗ ಸಿಕ್ತು, ಇಲ್ಲಿ ವ್ಯಾಪಾರಸ್ಥರಿಗೆ ಒಂದು ವ್ಯಾಪಾರದ ಅನುಕೂಲ ಆಯಿತು, ಹಾಗೆಯೇ ಒಂದು ಸಾಮಾಜಿಕ ಸ್ಥಿತಿಗತಿಯು ಸಹ ನಮ್ಮೂರಲ್ಲಿ ಇಂಪ್ರೂವ್ ಆಯಿತು. ಇದನ್ನೆಲ್ಲ ಮಾಡಿದ್ದು ಅವ್ರು ಏನ್ ಮಾಡಿದ್ರು ಎಲ್ಲ ನಮ್ಮ ಸಮಾಜಕ್ಕೋಸ್ಕರ ಮಾಡಿದ್ರು. ಶ್ರೀಮಠ ಇವತ್ತು ಇಡೀ ಹರಪನಹಳ್ಳಿಯ ಎಲ್ಲ ಸಮಾಜಗಳನ್ನ ಬೆಳೆಸಿ ನಿಲ್ಲಿಸಿದೆ ಮತ್ತು ಎಲ್ಲರನ್ನು ಶ್ರೀಮಂತ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ನನ್ನ ನಮ್ಮ ಹಿರಿಯರಾದಂತಹ ಎ ಎಂ ಮಲ್ಲಿಕಾರ್ಜುನ ಸ್ವಾಮಿಯವರು, ನನ್ನ ಪೂಜ್ಯ ತಂದೆಯಾದಂತಹ ಶ್ರೀ ಚೆನ್ನವೀರ ಸ್ವಾಮಿಯವರು ಸಹ ಈ ಮಠದ ಜೊತೆಗೆ ಯಾವಾಗಲೂ ಬಂದಿದ್ದಾರೆ. ಯಾವಾಗಲೂ ಈ ಈ ಈ ಮಠದ ಬೆಳವಣಿಗೆಗೆ ಅವರ ಒಂದು ಅಳಿವು ಸೇವೆಯನ್ನ ಇಟ್ಟಿದ್ದಾರೆ. ಮಠದಿಂದಲೂ ಸಹ ನನಗೆ ವೈಯಕ್ತಿಕವಾಗಿ ಹಾಗೂ ನಮ್ಮ ಫ್ಯಾಮಿಲಿಗೂ ಕೂಡ ಬಹಳಷ್ಟು ಅನುಕೂಲ ಆಗಿದೆ ಅಂತ ಹೇಳಿದ್ರೆ ಅದು ತಪ್ಪಾಗಲಾರದು. ಹಾಗೆಯೇ ಈಗಿರ್ತಕ್ಕಂಥ ನಮ್ಮ ವರಸುದ್ಯೋಗ ಜಾತ ಸ್ವಾಮಿಗಳು ಚಿಕ್ಕ ವಯಸ್ಸಿನಲ್ಲೇ ಹೆಚ್ಚಿನ ಜವಾಬ್ದಾರಿ, ಸದಾ ಹಸನ್ಮುಖಿ, ಹಾಗೆಯೇ ಕಾಯಕ ಜೀವಿ. ಏನೇ ಇದ್ರೂ ಅವರು ಹಾಕಿಕೊಟ್ಟಂತಹ ಈ ಮಾರ್ಗದಲ್ಲಿ ನಾನು ಎಲ್ಲ ಮುಂದೆ ನಡೀತೀನಿ ಅಂತ ಹೇಳಿ. ಹಾಗೆಯೇ ಹರಪನಹಳ್ಳಿಗೆ ಏನಾದರೂ ತೊಂದರೆ ಆದಾಗ, ನಮ್ಮ ಹರಪನಹಳ್ಳಿಯ ಎಲ್ಲಾ ಸಮಾಜಕ್ಕೆ ಏನಾದ್ರು ತೊಂದರೆ ಆದಾಗ, ಅದು ಮುನ್ನೂರ ಎಪ್ಪತ್ತೊಂದು ಜೆ ಇರ್ಬೋದು, ಹರಪನಹಳ್ಳಿ ಆಫೀಸ್ ಬರ್ಬೋದು ಇರೋದು, ಬೀದಿಗಿಳಿದು ಹೋರಾಟ ಮಾಡಿ ನಮಗೆ ಹರಪನಹಳ್ಳಿಗೆ ಅದನ್ನೆಲ್ಲ ದಕ್ಕಿಸ್ಕೊಡಕ್ಕೆ ಅವರ ಪಾಲು ಸಹ ಬಹಳ ಇದೆ ಅಂತ ಹೇಳಿದ್ರೆ ನನಗೆ ಎಲ್ಲ ತಪ್ಪಾಗಲಾರದು. ಹಾಗೆಯೇ ಶಿಕ್ಷಣದ ಜೊತೆಗೆ ಅನ್ನದಾಸೋಹವನ್ನು ಸಹ ಇಲ್ಲೆಲ್ಲ ಮಾಡಿದ್ದಾರೆ. ಹಾಗೆಯೇ ಸಾಂಸ್ಕೃತಿಕ ಶ್ರಾವಣ ಸಂಜೆಗಳನ್ನು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಹರಪನಹಳ್ಳಿ ಜನತೆಗೆ ಶಿಕ್ಷಣ ಕ್ರಾಂತಿ ಜೊತೆಗೆ ಅನ್ನದಾಸೋಹ ಜೊತೆಗೆ ಎಲ್ಲಾ ರೀತಿಯ ಬೆಳವಣಿಗೆ ಆಗಲಿ, ನಮ್ಮ ಊರಿನಲ್ಲಿ ಸಹ ಕೃಷಿ ಮೇಳಗಳಂತ ಕಾರ್ಯಕ್ರಮಗಳು ಬರಲಿ, ಸಾಂಸ್ಕೃತಿಕವಾಗಿ ಕಲೆ ಕ್ರೀಡೆಗಳಲ್ಲಿ ಸಹ ನಮ್ಮ ಊರಿನ ಜನ ಬೆಳೀಲಿ ಅಂತೇಳಿ ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಹಾಗೆಯೇ ನಮ್ಮ ಇದ್ರ ಜೊತೆಗೆ ಈ ಯಶಸ್ಸಿನ ಹಿಂದೆ ಏನ್ ಗುಟ್ಟಿದೆಯಪ್ಪ ಅಂತ ಹೇಳಿದ್ರೆ, ನಮಗೆ ಟಿ ಎಂ ಚಂದ್ರಶೇಖರ ಸರ್ ಅವರು, ಅವ್ರಿಗೂ ಸಹ ಮೊನ್ನೆ ರಾಜ್ಯ ಸುವರ್ಣೋತ್ಸವ ಅನ್ನೋ ಒಂದು ಆ ಪ್ರಶಸ್ತಿ ಸಿಕ್ಕಿದೆ. ಅವರು ಸಹ ಅದಕ್ಕೆ ಆ ಯೋಗ್ಯರಂದ್ರೆ ಎಲ್ಲ ತಪ್ಪಾಗಲಾರದು. ಒಬ್ಬ ಗುರುಗಳು ಮುಂದೆ ಇದ್ದಾರೆ ಅಂತಂದ್ರೆ ಅರ್ಜುನನಾಗಿ ಮುಂದೆ ನಿಂತು ಹೋರಾಟ ಮಾಡುವಂತಹ ಛಲ, ಶಕ್ತಿ ಮತ್ತೆ ದೃಢ ನಿರ್ಧಾರ ಅವರಲ್ಲಿದೆ. ಅವರು ಸಹ ಸಮಾಜಮುಖಿಯಾಗಿ ನಿರಂತರವಾಗಿ ಬೆಳಿಗ್ಗೆ ಐದು ಗಂಟೆಯಿಂದನೇ ಅವ್ರದೆಲ್ಲ ಎಲ್ಲ ಕೆಲಸ ಶುರು ಆಗುತ್ತೆ, ರಾತ್ರಿ ಆದ್ರೂ ಎಲ್ಲ ಮುಗಿಯೋದಿಲ್ಲ. ಅಷ್ಟು ಶ್ರಮಜೀವಿ, ನಮ್ಮೆಲ್ಲರಿಗೂ ಮಾದರಿಯಾದಂತರು. ಆಮೇಲೆ ಎಲ್ಲಾ ವಿಷಯಗಳಲ್ಲಿ ಅವರಿಗೆ ಜ್ಞಾನ, ಅನುಭವ ಮತ್ತು ಪರಿಣಿತಿ ಇದೆ. ಯಾವುದೇ ಒಂದು ಕೆಲಸ ಕೊಟ್ಟರು ಫಾರೆಸ್ಟ್ ಇಂದ ಹಿಡಿದು ಇಂಜಿನಿಯರಿಂಗ್ ತನಕ ಅವ್ರ ಜೊತೆ ಮಾತಾಡುವಷ್ಟು ಒಂದು ಈ ಒಂದು ಎಬಿಲಿಟಿ ಇಟ್ಕೊಂಡಿದ್ದಾರೆ. ಆಮೇಲೆ ಚಿಕ್ಕವರಿಗೆ ನಮ್ಮಂತವರಿಗೆ ಮಾರ್ಗದರ್ಶನ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲ ತಪ್ಪಾಗಲಾರದು. ಶ್ರೀಮಠದ ಇಂಥ ಒಂದು ಈ ಈ ಪುಣ್ಯದ ಕಾರ್ಯಕ್ರಮದಲ್ಲಿ ಮರಣೋತ್ತರ ಗೌರವ ಡಾಕ್ಟರೇಟ್ ನಮ್ಮ ಜ ನಮ್ಮ ಚಂದ್ರಮೌಳೇಶ್ವರ ಶಿವಾಚಾರ್ಯರಿಗೆ ಸಿಕ್ಕಿರುವುದು ಹೆಮ್ಮೆ ತನ್ಸುತ್ತೆ. ಹಾಗೆಯೇ ಕೂಡ ಗೌರವ ಡಾಕ್ಟರೇಟ್ಗೂ ಸಹ ಒಂದು ಮೌಲ್ಯ ಹೆಚ್ಚಾಗಿದೆ ಅಂದ್ರೆ ಅದು ತಪ್ಪಾಗಲಾರದು. ಅವ್ರು ಹಾಕಿಕೊಟ್ಟ ದಾರಿಯಲ್ಲಿ ನಾವೆಲ್ಲರೂ ಎಲ್ಲ ಎಲ್ಲ ನಡೆಯೋಣ. ಹಾಗೆ ವರಸಿದ್ದೋ ಸದ್ಯೋಜಾತ ಶಿವಾಚಾರ್ಯಗಳು ತುಂಬಾ ಚೆನ್ನಾಗಿ ಅವರು ಆ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಎಲ್ಲ ಸಮಾಜವನ್ನ ಆ, ನನ್ನ ಸಮಾಜವೊಂದು ಹರಪನಹಳ್ಳಿಯ ಏಳಿಗೆಗೆ ಬಹಳಷ್ಟು ಎಲ್ಲ ದುಡಿತಾ ಇದ್ದಾರೆ. ಭಗವಂತ ಅವರಿಗೂ ಸಹ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲ ಚೆನ್ನಾಗಿರ್ಲಿ. ಶ್ರೀಮಠದಿಂದ ಇಂಥ ನೂರಾರು ಕಾರ್ಯಕ್ರಮಗಳು ಆಗ್ತಾ ಇರಲಿ. ಇನ್ನೂ ಎಲ್ಲ ಎಲ್ಲಾ ಜಿಲ್ಲೆಗಳಲ್ಲಿ ಅವರ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಬರಲಿ, ನಾಡಿನುದ್ದಕ್ಕೂ ಅವರ ಸಮಾಜ ಸೇವೆ ಆಗ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾಲ್ಕು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನನಗೆ ನಾಲ್ಕು ಮಾತು ಮುಗಿಸ್ತೇನೆ. ಧನ್ಯವಾದ.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಅತಿಥಿ ಸೇವಾ ನುಡಿಗಳನ್ನ ಸಲ್ಲಿಸಿ ಪಿ ಕೆ ಎಂ ಪ್ರಶಾಂತ್ ಅವರಿಗೆ ವೇದಿಕೆ ಪೂರ್ವಕವಾಗಿ ಪೂರ್ವಕ ಧನ್ಯವಾದಗಳು. ಶ್ರೀಯುತರು ಜಗದ್ಗುರುಗಳಿಂದ ಶ್ರೀರಕ್ಷೆಯನ್ನ ಪಡೆದುಕೊಳ್ಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಈ
ವ್ಯವಸ್ಥಾಪಕ ನಿರ್ದೇಶಕರು K S D L doctor P K M Prashanth ಅವರು ಜಗದ್ಗುರುಗಳಿಂದ ಗುರುರಕ್ಷೆಯನ್ನ ಪಡೆದುಕೊಳ್ಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಈಗ ತಾನೇ ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಮಾನ್ಯ ಶ್ರೀ ಆರ್ ಟಿ ಪ್ರಶಾಂತ್, ಸಿಂಡಿಕೇಟ್ ಸದಸ್ಯರು, ದಾವಣಗೆರೆ ವಿಶ್ವವಿದ್ಯಾಲಯ ಶ್ರೀಯುತರಿಗೆ ತೆಗ್ಗಿನಮಠ ಸಂಸ್ಥಾನದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸುತ್ತಾ, ನಾನು ಬಯಸುವ ಅನ್ನ.